ಓ ನನ್ನ ಪ್ರೀತಿಯ ದೇವರ ಮಗನೇ, ದೇವರ ಮಗಳೇ, ಸುಂದರವಾದ ದಿನವಿದು, ಸುಂದರವಾದ ಸಮಯವಿದು. ದೇವರು ನಿನ್ನನ್ನು ಆರಿಸಿ ಅಭಿಷೇಕಿಸಿ ಹೆಸರಿಡಿದು ಕರೆದಂತಹ ದಿನವಿದು. ಕಾಡಿನಲ್ಲಿರುವಂತಹ ಮೃಗಗಳು, ಪಕ್ಷಿಗಳು, ಸಮುದ್ರ, ಸಮುದ್ರದಲ್ಲಿರುವಂತಹ ಎಲ್ಲ ಜಲಚರಗಳು, ಆಕಾಶಗಳು, ಆಕಾಶದಲ್ಲಿರುವಂತಹ ಪಕ್ಷಿಗಳು, ಹೀಗೆ ಭೂಮಿಯಲ್ಲಿರುವಂತಹ ಬೆಳೆ, ಹಣ್ಣು, ಹಪ್ಪಲುಗಳು ಎಲ್ಲವನ್ನ ದೇವರು ದಾನವಾಗಿ ದಯಪಾಲಿಸಿದರು ನಿನಗಾಗಿ ನನ್ನ ಸಹೋದರನೇ, ಸಹೋದರಿಯೇ. ದೇವರು ನಿನ್ನನ್ನು ಈ ಬೆಳಗಿನ ಜಾವದಲ್ಲಿ ಪ್ರೀತಿಸುತ್ತಾ ಇದ್ದಾರೆ. ನಿನ್ನ ದೇವರು ನಿನ್ನನ್ನು ಹುಡುಕಿ ತನ್ನ ವಾಕ್ಯಗಳ ಮೂಲಕವಾಗಿ ನಿನ್ನನ್ನು ತನ್ನತ್ತ ಸೆಳೆಯಲು ಪ್ರಯತ್ನಿಸುತ್ತಾ ಇದ್ದಾರೆ. ಓ ನನ್ನ ದೇವರ ಮಗನೇ, ದೇವರ ಮಗಳೇ, ನೀನು ಚಿಂತಿಸಿರುವೆಯಾ? ನಿನ್ನ ಚಿಂತನೆಗಳು ಇಹಲೋಕದಲ್ಲಿ ತಿನ್ನುವುದಕ್ಕೂ ಕುಡಿಯುವುದಕ್ಕೂ ನಾಳೆಯದಕ್ಕೂ ಮತ್ತೆ ನಾಡಿದ್ದಕ್ಕೂ ಬರುವ ಕಾಲಕ್ಕೂ ಆಗಿದೆಯಾ? ಬೇಡ, ಚಿಂತಿಸಬೇಡ. ನಿನ್ನ ದೇವರಿಗೆ ಗೊತ್ತುಂಟು ನಿನ್ನ ಅತ್ಯವಶ್ಯಕತೆಗಳು. ಚಿಂತಿಸಿ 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 ನಿನ್ನ ತಲೆಯಲ್ಲಿರುವ ಒಂದು ಕೂದಲನ್ನ ಬಿಳಿಯನ್ನಾಗಲಿ ಕಪ್ಪನ್ನಾಗಲಿ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ಆಕಾಶದಲ್ಲಿರುವ ಪಕ್ಷಿಗಳನ್ನು ನೋಡಿರಿ, ಕಾಡಿನಲ್ಲಿರುವ ಮೃಗಗಳನ್ನು ನೋಡಿರಿ, ಅವರು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಅವುಗಳಿಗೆ ತಕ್ಕ ಸಮಯಕ್ಕೆ ನಾನು ಆಹಾರವನ್ನು ಕೊಡುತ್ತೇನೆ. ಹೀಗಿರುವಾಗ ನಾಳಿತ್ತನ್ನು ಕುರಿತು ನೀವು ಯಾಕೆ ಯೋಚಿಸುವಿರಿ? ಅವುಗಳಿಗಿಂತ ನೀವು ಶ್ರೇಷ್ಠವಲ್ಲವೇ ಎಂಬುದಾಗಿ ಪ್ರಭು ಯೇಸು ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾರೆ. ದೇವರ ಮಗನೇ, ದೇವರ ಮಗಳೇ, ಚಿಂತಿಸು. ಈ ಚಿಂತನೆಯ ಸಮಯ ಚಿಂತಿಸು. ಬಾಯಿ ತುಂಬ ನಿನ್ನ ದೇವರನ್ನ ಹೊಗಳು. ದೇವರು ಈ ದಿನದವರೆಗೂ ನಿನಗೆ ಬೇಕಾದುದೆಲ್ಲವನ್ನು ಕೊಡುತ್ತಾ ಇದ್ದಾರೆ, ಕೊಟ್ಟು ಸಂತೃಪ್ತಿಪಡಿಸಿದ್ದಾರೆ. ಆದರೆ ನಿನಗೆ ಬೇಕಾದದ್ದು ಸಿಕ್ಕಲಿಲ್ಲ ಎಂಬುದಕ್ಕಾಗಿ ಕೊರಗಿ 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 ಯಾಕೆ ಸಂತೋಷವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ಯೋಚಿಸಿ ನೋಡು ನನ್ನ ಸಹೋದರ ಸಹೋದರಿ. ಇಂದಿನವರೆಗೂ ದೇವರು ನಿನ್ನನ್ನು ತೃಪ್ತಿಯಾಗಿ ಇಟ್ಟಿದ್ದಾರೆ, ನಿನಗೆ ಬೇಕಾದುದನ್ನು ಕೊಟ್ಟಿದ್ದಾರೆ, ಬೇಡವಾದುದನ್ನು ತಡೆ ಇಟ್ಟಿದ್ದಾರೆ. ಅದು ಸಮಯ ಬರುವವರೆಗೂ ಅವರು ನಿನಗೆ ಕೊಡುವುದಿಲ್ಲ. ಆ ಸಮಯ ಗಳಿಗೆ ಬರುವಾಗ ನಿನಗೆ ಏನು ಬೇಕು ಅದು ನಿನಗೆ ಅರಿವಿಲ್ಲದೆ ಅವರು ನಿನಗೆ ಕೊಡುತ್ತಾರೆ. ಆದ್ದರಿಂದ ನೀನು ಮಾಡಬೇಕಾಗಿರುವ ಕಾರ್ಯ ಒಂದೇ, ನಿನ್ನ ದೇವರನ್ನ ಸ್ತುತಿಸು, ನಿನ್ನ ದೇವರನ್ನ ಮಹಿಮೆ ಪಡಿಸು. ನೋಡಿ, ಒಂದು ಒಳ್ಳೆಯ ಭೋಜನವನ್ನು ಭುಜಿಸುವಾಗ, ಯಾರಾದರೂ ನಮ್ಮನ್ನ ಊಟಕ್ಕೆ ಕರೆಯುವಾಗ, ಪಾರ್ಟಿಗೆ ಕರೆಯುವಾಗ, ಮದುವೆಗೆ ಕರೆಯುವಾಗ ನಾವು ಓಡೋಡಿ ಹೋಗುತ್ತೇವೆ. ಅಲ್ಲಿ ಹೋಗಿ ಚೆನ್ನಾಗಿ ಊಟ ಮಾಡುತ್ತೇವೆ, ಹೇಳುತ್ತೇವೆ, ಆ ತುಂಬಾ ಒಳ್ಳೆ ಊಟ, ತುಂಬಾ ಸೂಪರ್ ಆಗಿತ್ತು, ಒಳ್ಳೆಯ ಚಿಕನ್, ಒಳ್ಳೆಯ ಮಟನ್, ಒಳ್ಳೆಯ ದುಕ್ಕೂರು, ಒಳ್ಳೆಯ ಬಿರಿಯಾನಿ, ಆ ಒಳ್ಳೆಯ ಊಟ ತುಂಬಾ ಚೆನ್ನಾಗಿದೆ ಎಂಬುದಾಗಿ ನಾವು ಹೇಳುತ್ತೇವೆ. ಸಂಭ್ರಮದಿಂದ ಅವರೆಲ್ಲರೊಡನೆ ಒಂದಾಗುತ್ತೇವೆ. ಸಂತೋಷದಿಂದ ಅವರನ್ನ ನಾವು ಸ್ವಾಗತಿಸಿ ಅವರನ್ನ ಬಾಯಿ ತುಂಬ ಹೊಗಳುತ್ತೇವೆ, ತುಂಬಾ ಚೆನ್ನಾಗಿ ಮಾಡಿದಿರಿ, ಒಳ್ಳೆಯ ಮನೆ, ಒಳ್ಳೆಯ ಮದುವೆ, ತುಂಬಾ ಚೆನ್ನಾಗಿ ಆಯಿತು ಎಂಬುದಾಗಿ ಪ್ರತಿಯೊಂದು ವಿಷಯದಲ್ಲಿ ನಾವು ಮನುಷ್ಯನನ್ನ, ಮಿತ್ರರನ್ನ, ನಮ್ಮ ಸಹಪಾಠಿಗಳನ್ನ ಗುಣಗಾನ ಮಾಡುತ್ತೇವೆ ಪ್ರಿಯರೇ. ಇದು ಮನುಷ್ಯರಾದ ನಮ್ಮ ವಾಡಿಕೆ. ಮಾಡುವುದು ತಪ್ಪಲ್ಲ, ಮಾಡಬೇಕು. ಆದರೆ ಅದಕ್ಕಿಂತ ಶ್ರೇಷ್ಠತೆಯನ್ನು ನೋಡುವಾಗ ನಾವು ನನ್ನ ದೇವರನ್ನ, ನಾವು ನಿಮ್ಮ ದೇವರನ್ನ ಬಾಯಿ ತುಂಬ ಹೊಗಳಬೇಕು. ದೇವರನ್ನ ಬಾಯಿ ತುಂಬ ಹೊಗಳಬೇಕು. ಬೆಳಿಗ್ಗೆ ಎದ್ದೇಳುವಾಗಲೇ ನಿನಗೆ ಒಳ್ಳೆಯ ಒಂದು ಸೂರ್ಯನ ಬೆಳಕು ನಿನ್ನ ಮೇಲೆ. ಬೆಳಗ್ಗೆ ಏಳುವಾಗಲೇ ನಿನ್ನ ಕುಟುಂಬದಲ್ಲಿ ನಿನಗೆ ಒಂದು ಕಾಫಿ, ಬೆಡ್ ಕಾಫಿ, ಒಂದು ಊಟ, ಒಂದು ತಿಂಡಿ, ನಿನಗೆ ಬೇಕಾದ ವಸ್ತ್ರಗಳು, ಆ ದಿನದಲ್ಲಿ ನಿನಗೆ ಬೇಕಾದ ಬೆಳಗಿನಿಂದ ರಾತ್ರಿವರೆಗೂ ಬೇಕಾದ ಊಟೋಪಚಾರಗಳು, ದಾಹಗೊಳ್ಳುವಾಗಲೂ ನಿನಗೆ ಕುಡಿಯುವುದಕ್ಕೆ ನೀರು, ಬಿಸಿಲು ಎಂದು ತಾಪ ಎಂದು ಹೇಳುವಾಗ ಎಸಿಯೋ ಅಥವಾ ಒಂದು ಮರದ ನೆರಳು ನಿನ್ನ ಮುಂದೆ. ದೇವರು ಎಷ್ಟಾಗಿ ನಿನ್ನನ್ನು ಪ್ರೀತಿಸುತ್ತಾ ಇದ್ದಾರೆ, ಎಷ್ಟು ಸೌಕರ್ಯವನ್ನು ನನಗೂ ನಿನಗೂ ದೇವರು ಕೊಡುತ್ತಾ ಇದ್ದಾರೆ. ಪ್ರಿಯ ಸಹೋದರ ಸಹೋದರಿ, ನೀನು ಇದನ್ನು ಚಿಂತಿಸಿರುವೆಯಾ? ಕೇವಲ ಯಾವುದೋ ಒಂದು ಸಿಕ್ಕದೇ ಇರುವ ಕಾರಣ ಅಥವಾ ಯಾವುದೋ ಒಬ್ಬ ಮನುಷ್ಯನ ಪ್ರೀತಿ ಸಿಕ್ಕದೇ ಇರುವ ಕಾರಣ ರಾತ್ರಿಯೆಲ್ಲಾ ನಿದ್ರೆಗೆಡಿಸಿಕೊಂಡು, ರಾತ್ರಿಯೆಲ್ಲಾ ಚಿಂತೆ ಪೇಚಾಟಕ್ಕೆ ಹೋಗಿ ಯೋಚನೆಯಲ್ಲಿ ಕುಳಿತು, ಅಥವಾ ಬೇರೆ ಒಂದು ಮರೆಯುವುದಕ್ಕಾಗಿ ದುಶ್ಚಟಗಳಿಗೆ ಹೋಗಿ ನಿನ್ನ ವಿಶ್ವಾಸಭರಿತ ಜೀವನವನ್ನು ತ್ಯಜಿಸಿ ಆಧ್ಯಾತ್ಮಿಕತೆಯ ಜೀವಿತದವರೆಗೆ ಬಂದು ಸಾಯುವ ಬದಲು ದೇವರು ನಿನಗೆ ಕೊಟ್ಟವುಗಳನ್ನು ಸ್ಮರಿಸುತ್ತಾ ಗುಣಗಾನ ಮಾಡುವುದು ಎಷ್ಟು ಸುಂದರವಲ್ಲವೇ? ನೀನು ನಿನ್ನ ಮಕ್ಕಳೊಂದಿಗೆ, ನಿನ್ನ ಪತಿಯೊಂದಿಗೆ, ಪತ್ನಿಯೊಂದಿಗೆ ಸೇರಿ, ಆ ದೇವರ ಮಕ್ಕಳೇ ಇವತ್ತು ಎಷ್ಟು ನಮಗೆ ಅನುಗ್ರಹವನ್ನು ಕೊಟ್ಟಿದ್ದಾರೆ, ಬನ್ನಿ ನಾವು ದೇವರನ್ನು ಸ್ತುತಿಸೋಣ, ಬನ್ನಿ ದೇವರನ್ನು ಆರಾಧಿಸೋಣ, ಬನ್ನಿ ದೇವರನ್ನು ಮಹಿಮೆ ಪಡಿಸೋಣ ಎಂದು ಹೇಳುವಂತಹ ಮಕ್ಕಳು ನೀವೆಷ್ಟು ಜನವಾಗಿದ್ದೀರಿ. ನಿಮ್ಮ ಬಾಯಿ ತುಂಬ ದೇವರನ್ನು ಎಷ್ಟು ಹೊಗಳುತ್ತಾ ಇದ್ದೀರಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಮೃಷ್ಟನ್ನಕ್ಕಿಂತ ಹೆಚ್ಚಾದ ಆಹಾರವನ್ನು ಆ ದೇವರು ಕೊಡುತ್ತಾ ಇದ್ದಾರೆ. ಆ ಮೃಷ್ಟನ್ನವನ್ನು ತಿನ್ನುವುದಕ್ಕೂ ಸಹ ಕಾರಣ ನಿನ್ನ ದೇವರು ಆ ಪಾರ್ಟಿಗೆ ಕಳಿಸುವ ಕಾರಣ. ಒಂದು ಪಕ್ಷ ನಾನು ನೀನು ನಡೆಯಲಾಗದೆ ಹೋಗಿದ್ದರೆ ಅಥವಾ ಉಣ್ಣಲಾಗದೆ ಹೋಗಿದ್ದರೆ, ನಮ್ಮ ಬಾಯಲ್ಲಿ ರುಚಿ ಪದಾರ್ಥಗಳು ಇಡದಂತೆ ಮಾಡದಾಗಿದ್ದರೆ ಹೇಗಿರಬಹುದಾಗಿತ್ತು? ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 63ನೇ ಅಧ್ಯಾಯದಲ್ಲಿ 5ನೇ ವಾಕ್ಯದಲ್ಲಿ, ಮೃಷ್ಟನ್ನ ತಿಂದಂತೆ ಎನ್ನ ಮನ ಸಂತೃಪ್ತ, ಸಂಭ್ರಮದಿಂದ ನಿನ್ನ ಹೊಗಳುವುದು ಬಾಯಿ ತುಂಬ. ದೇವರನ್ನ ಹೊಗಳಬೇಕು ಎಂಬುದಾಗಿ. ದೇವರನ್ನ ಹೊಗಳುವುದು ಮೃಷ್ಟನ್ನ ತಿಂದಂತೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ಆ ಕೀರ್ತನೆಗಾರನ ನುಡಿ, ನೋಡಿ ಎಷ್ಟು ಶಕ್ತವಾಗಿದೆ. ಆ ದೇವರನ್ನ ಸ್ತುತಿಸುವಂಥದ್ದು, ಆ ದೇವರನ್ನ ಹೊಗಳುವಂಥದ್ದು ಮೃಷ್ಟನ್ನ ತಿಂದಂತೆ, ಒಳ್ಳೆ ಔತಣದ ಭೋಜನ ತಿಂದಂತೆ ಎಂಬುದಾಗಿ ಹೇಳುತ್ತಾನೆ. ಅಂದರೆ ದೇವರನ್ನ ಅವನು ಎಷ್ಟು ಪ್ರೀತಿಸಬಹುದು, ದೇವರನ್ನ ಎಷ್ಟು ಗುಣಗಾನ ಮಾಡಿದರೂ ಸಾಲದು ಎಂಬುದಾಗಿ ಈ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಬಾಯಿ ತುಂಬ ಹೊಗಳುವುದು ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದರೆ ನಾವೇನು ಮಾಡ್ತಾ ಇದ್ದೇವೆ? ನೀನೇನು ಮಾಡ್ತಾ ಇದೀಯ ಸಹೋದರ ಸಹೋದರಿ? ಬರೀ ಮನುಷ್ಯರೊಂದಿಗೆ ಮಾತನಾಡಿ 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 ಸಮಯವನ್ನು ವ್ಯರ್ಥ ಮಾಡ್ತಾ ಇದೀಯ. ಅಥವಾ ಬರೀ ಹಣ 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 ಎಂದು ಹಣದ ಚಿಂತೆ, ಅಥವಾ ನಡೆದು ಹೋದ ಘಟನೆಗಳನ್ನು ಚಿಂತಿಸಿ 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 ಚಿಂತೆ.
ಎಲ್ಲಿಯೋ ಒಂದು ಸಮಯ ಬರುವಾಗ ಅಲ್ಲೆಲೂಯಾ, ಪ್ರೈಸ್ the lord, ಒಂದು ಪರಲೋಕದಲ್ಲಿರುವ ಒಂದು ನಮ್ಮ ಮರಿಯ ಒಂದು ಜಪಸರ, ಟೆನ್ಷನ್ ಆದರೆ ಒಂದು ಏನಾದರೂ ಬೇಕು ಅಂದ್ರೆ ಒಂದು ಬಲಿಪೂಜೆ. ಇದು ವಿಶ್ವಾಸವಲ್ಲ, ವಿಶ್ವಾಸದ ಜೀವನವಲ್ಲ. ಚಿಂತಿಸು. ಮೃಷ್ಟನ್ನ ತಿಂದಂತೆ ಎನ್ನ ಮನ ಸಂತೃಪ್ತ, ಸಂಭ್ರಮದಿಂದ ನಿನ್ನ ಹೊಗಳುವುದು ಬಾಯಿ ತುಂಬ. Hallelujah, hallelujah, hallelujah. ಹೌದು ನನ್ನ ಸಹೋದರ ಸಹೋದರಿ, ನಿನ್ನ ದೇವರನ್ನು ಪ್ರೀತಿಸುವಾಗ ಮಾತ್ರವೇ ಈ ಅನುಭವ ನಿನಗಾಗುವುದು. ನಿನ್ನ ದೇವರನ್ನು ನೀನು ಮನಪೂರ್ವಕವಾಗಿ ಪ್ರೀತಿಸಿ ಹುಡುಕುವಾಗ ದೇವರನ್ನು ಸ್ತುತಿಸಿದಂತಹ ಸಂಭ್ರಮ ನಿನಗೆ ಮೃಷ್ಟನ್ನ ತಿಂದಂತಿರುವುದು. ಹೌದು, ಸ್ತುತಿಸಿ ನೋಡಿ, ಅನುಭವಿಸಿ ನೋಡಿ. ನಾನು ಅನುಭವಿಸುತ್ತೇನೆ. ಆ ಸ್ತುತಿಯಲ್ಲಿ ಕುಳಿತು ಹೋದರೆ, ರಾತ್ರಿಯೆಲ್ಲ ಆ ಸ್ತುತಿಯಲ್ಲಿ ಮಲಗಿ ಹೋದರೆ, ಆಹಾ, ಎಂಥ ಆನಂದ ಗೊತ್ತುಂಟ. ಬೆಳಗಾಗುವಾಗ ಅಯ್ಯೋ ಇದೇಕೆ ಬೆಳಗಾಯ್ತಪ್ಪ, ರಾತ್ರಿಯೇ ಇದ್ದರೆ ರಾತ್ರಿಯೆಲ್ಲ ನಾನು ನನ್ನ ದೇವರನ್ನ ಸ್ತುತಿಸುತ್ತಾ ಇರುವೆನಲ್ಲ ಎಂಬಂತ ಒಂದು ಮನಸ್ಸಿನಲ್ಲಿ ಆತಂಕ ಬರುತ್ತದೆ ಪ್ರಿಯರೇ, ಅಭಿಲಾಷೆ ಬರುತ್ತದೆ ಪ್ರಿಯರೇ. ಇದು ಸತ್ಯವಾದ ಘಟನೆಗಳು. ಅದರಿಂದ ಕೀರ್ತನೆಗಾರ ಹೇಳುತ್ತಾನೆ, 63ನೇ ಅಧ್ಯಾಯ 5ನೇ ವಾಕ್ಯ, ಮೃಷ್ಟನ್ನ ತಿಂದಂತೆ ಎನ್ನ ಮನ ಸಂತೃಪ್ತ, ಸಂಭ್ರಮದಿಂದ ನಿನ್ನ ಹೊಗಳುವುದು ಬಾಯಿ ತುಂಬ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ನಿನ್ನ ಸ್ತುತಿಸಲು ನಮ್ಮ ಬಾಯಿ ತೆರೆಯಿರಿ ಸ್ವಾಮಿ, ನಮ್ಮ ಹೃದಯಗಳನ್ನು ತೆರೆಯಿರಿ ಸ್ವಾಮಿ. ಹೌದು ಸ್ವಾಮಿ, ಬಾಯಿ ತುಂಬ ನಿನ್ನ ಹೊಗಳುವುದು ಎಂತಹ ಭಾಗ್ಯ ಸ್ವಾಮಿ. ಬಾಯಿ ತುಂಬ ನಿನ್ನನ್ನು ಆರಾಧಿಸುವುದು ಎಷ್ಟು ಆನಂದ ಸ್ವಾಮಿ. ಯೇಸುವೆ, ಮೃಷ್ಟನ್ನ ತಿಂದಂತೆ ಎಂಬುದಾಗಿ ನೀವು ಹೇಳಿದ್ದೀರಿ ರಾಜ. ಹೌದು ರಾಜ, ಸತ್ಯ ಸತ್ಯವಾದವುಗಳು ರಾಜ. ಪ್ರವಾದಿಗಳು, ಪ್ರೇಷಿತರು ನಿನ್ನನ್ನು ಮೃಷ್ಟನ್ನ ತಿಂದಂತೆ ಸ್ತುತಿಸುತ್ತಾ, ಆರಾಧಿಸುತ್ತಾ, ಮಹಿಮೆ ಪಡಿಸುತ್ತಾ ನಿನ್ನನ್ನು ಅನುಭವಿಸಿದರು ಸ್ವಾಮಿ. ಸ್ವಾಮಿ, ಅಂತ ಈ ಸಮಯದಲ್ಲಿ ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ಈ ಎಲ್ಲ ಮಕ್ಕಳನ್ನು ಒಪ್ಪಿಸುತ್ತೇನೆ. ಈ ಎಲ್ಲ ಮಕ್ಕಳ ಬಾಯಿಗಳನ್ನು ತೆರೆಯಿರಿ ಸ್ವಾಮಿ. ಎಲ್ಲ ಮಕ್ಕಳು ನಿನ್ನನ್ನು ಹೊಗಳಿ ಹಾಡಿ ಅರಸುವಂತಹ ಹೃದಯವನ್ನು ಕೊಡಿರಿ ಸ್ವಾಮಿ. ಯೇಸುವೆ, ಇವರ ಜೀವಿತದಲ್ಲಿ ವಿಶ್ವಾಸವನ್ನು ಬಲಪಡಿಸಿರಿ, ದೃಢಪಡಿಸಿರಿ ಸ್ವಾಮಿ. ಇವರ ಅವಶ್ಯಕತೆಗಳನ್ನು ಪೂರೈಸಿರಿ ಸ್ವಾಮಿ. ಇವರ ಜೀವಿತದಲ್ಲಿ ಇವರು ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಕೇವಲ ಮನುಷ್ಯನನ್ನು ಹಿಂಬಾಲಿಸಿ ಅಥವಾ ಲೋಕವು ಕೊಡುವ ಸುಖಭೋಗ ಅಥವಾ ಐಶ್ವರ್ಯ ಇವುಗಳಿಗಾಗಿ ಕೊರಗಿ ಚಿಂತಿಸಿ ಸಾಯದೆ ಸ್ವಾಮಿ, ನಿನಗಾಗಿ ಸಾಯುವಂತೆ, ನಿನ್ನ ಮಹಿಮೆಗಾಗಿ ಸಾಯುವಂತೆ, ಹಂಬಲದಿಂದ ನಿನ್ನ ಸ್ತುತಿಸಿ ಜೀವಿಸುವಂತೆ ಇವರನ್ನು ಆಶೀರ್ವದಿಸಿರಿ ಸ್ವಾಮಿ. ಹೌದು ಸ್ವಾಮಿ, ಬಲಹೀನತೆ ಉಂಟು ಸ್ವಾಮಿ ನಮ್ಮಲ್ಲಿ. ಆದರೂ ಆ ಬಲಹೀನತೆಯನ್ನು ನಿಮ್ಮಿಂದ ಮಾತ್ರವಲ್ಲೇ ಸ್ವಾಮಿ ಹೋಗಲಿಸಲು ಸಾಧ್ಯ.
ಸ್ವಾಮಿ, ಈ ದಿನದಲ್ಲಿ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಜೀವಿತವನ್ನು ಆಶೀರ್ವದಿಸಿರಿ, ಇವರ ಹೃದಯಪೂರ್ವಕವಾಗಿ ನಿಮ್ಮನ್ನು ಸ್ತುತಿಸುವಂತೆ ಮಾಡಿರಿ, ಇವರು ಇವರ ಮಕ್ಕಳು ಜೀವೋದ್ಧಾರ ಹೊಂದುವಂತೆ ಮಾಡಿರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಇವರು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಪ್ರಾರ್ಥನಾ ಜೀವನವನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಪ್ರಯಾಣಗಳನ್ನು ಸುಖಕರವಾಗಿಸಿರಿ ಸ್ವಾಮಿ. ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರನ್ನು ದುಃಖಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಎಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ನನಗೆ ಸಹಾಯ ಮಾಡಿದವರನ್ನು, ಪ್ರೀತಿಸಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ನನಗೆ ವಿರುದ್ಧವಾಗಿ, ಸ್ವರ್ಗೀಯ ಯಾತ್ರೆಗೆ ವಿರುದ್ಧವಾಗಿ, Swargiya Yathre ಶುಶ್ರೂಷೆಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಎಲ್ಲ ಪ್ರಾರ್ಥನೆಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತಾ, ಈ ಎಲ್ಲ ಮಕ್ಕಳನ್ನು ನಿಮ್ಮ ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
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 ಆಮೇನ್.